ಸಂಜೆ ಅಭಿಮಾನಿಗಳೇ, ರೆಡಿ ಆಗಿದ್ದೀವಿ ಈಗ.
ಸೊ ದಿವಸ ರೆಡಿ ಆಗ್ತಾನೆ ಇರೋದು.
ಅದೇ.
ಓಕೆ, ಇವತ್ತೊಂದು ಕಾರ್ಯಕ್ರಮ ಇದೆ. ಶ್ರೀ ಬಂಧುಗಳು ಆ, ಶ್ರೀ ಸಾಗರ್ ಕಿತ್ತೂರ್ ಮತ್ತು ಜ್ಯೋತಿ ಸಾಗರ್ ಕಿತ್ತೂರ್ ದಂಪತಿಗಳ ಮಕ್ಕಳ ಆ, ಹುಟ್ಟುಹಬ್ಬದ ನಿಮಿತ್ತ, ಆ, ಹದಿನಾರನೇ ಮತ್ತು ಹದಿನೆಂಟನೇ ಹುಟ್ಟುಹಬ್ಬದ ನಿಮಿತ್ತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಹ್ಮ್.
ಕಾರ್ಯಕ್ರಮಕ್ಕೆ ಆ, ಆಮಂತ್ರಣ ಮಾಡಿದ್ದಾರೆ. ಆಮೇಲೆ ಎಲ್ಲರೂ ಕುಟುಂಬ ಸಹಿತ ಬರಬೇಕು ಅಂತ ವಿನಂತಿ ಮಾಡಿದ್ದಾರೆ. ಸೊ ರೆಡಿ ಆಗಿದ್ದೀವಿ, ಮತ್ತೆ ಹೋಗ್ತಾ ಇದ್ದೀವಿ. ಆ, ಹೋಗ್ತಾ ಹೋಗ್ತಾ ಮತ್ತೆ ದಾರಿಯಲ್ಲಿ ಮತ್ತೆ ಯಾರಿಗೆ ಭೇಟಿ ಆಗ್ತೀವಿ, ಆ, ನಮ್ಮನ್ನ ಯಾರು ಭೇಟಿ ಆಗ್ತಾರೆ, ಯಾರು ಮಾತಾಡ್ತಾರೆ, ಅವ್ರಿಗೆ ನೀವು ಪರಿಚಯ ಮಾಡಿಸ್ಕೊಡ್ತೀವಿ. ಆ, ತಾವು ಕೂಡ ಬನ್ನಿ, ಎಂಜಾಯ್ ಮಾಡಿ, ಆ, ಮತ್ತೆ ಭೇಟಿ ಆಗೋಣ. ಓಕೆ.
ಕಿತ್ತೂರ್ ಅಂತಂದ್ರೆ ನಮ್ಮ ಸಂಬಂಧಿಕರೇ ಅವರು, ನಮ್ಮವರೇ ಅವರು. ನೋಡೋಣ ಮತ್ತೆ ಯಾರ್ಯಾರು ಅಲ್ಲಿ ಹೊಸವಾಗಿ ನಮಗ್ ಪರಿಚಯ ಆಗ್ತಾರೆ. ನಮ್ಮವರೇ ನೋಡೋದು ಒಂದು ಖುಷಿನ ಬೇರೆ ಇರ್ತದ. ನೋಡೋಣ, ಭೇಟಿ ಆಗೋಣ, ಇನ್ನೂ ಎಷ್ಟಾಗ್ತದ ಅಷ್ಟ ಪರಿಚಯಗಳು ಮಾಡ್ಕೊಳ್ಳೋಣ, ಭೇಟಿ ಆಗೋಣ. ಮತ್ತೆ ಮತ್ತೆ ಎಲ್ಲೆಲ್ಲಿ ನಮ್ಗ ಮತ್ತೆ ಎಲ್ಲೆಲ್ಲಿ ಹೋಗೋದದ. ಈ ಆ, ಏನ್ ಬರ್ತಡೇ ಇದೆ ಅಲ್ಲ, ಒಬ್ಬನು ಏಯ್ಟೀನ್ ವಯಸ್ಸದ, ಒಬ್ಬಂದು ಸಿಕ್ಸ್ಟೀನ್ ವಯಸ್ಸದ. ಅವರು ನಾವು First Time ಈ ರೀತಿ ಕಾರ್ಯಕ್ರಮ ನೋಡ್ತಾ ಇದೀವಿ. ಅಂದ್ರೆ ಹುಟ್ಟಿದ ಹಬ್ಬ ಆಚರಣೆ ಮಾಡೋದು. ನಾವ ಸಣ್ಣವರಿದ್ದಾಗ ಹಾ
ಯೂಸ್ವಲಿ ಸಣ್ಣ ಮಕ್ಕಳಿಗೆ ಮಾಡ್ತಾರೆ. ಆ, ಒಂದನೇ ಬರ್ತ್ಡೇ ಐದನೇ ಬರ್ತ್ಡೇವರೆಗೆ ಸ್ವಲ್ಪ ಚೆನ್ನಾಗಿ ಮಕ್ಕಳು ಮಾಡ್ತಾರೆ.
ಹಾ ಅದೇ ಹಾ ಖುಷಿ ಆಗ್ತಾ ಇದೆ, ಏನೋ ಒಂದು ಸ್ಪೆಷಲ್ ಅನಿಸ್ತಾ ಇದೆ.
ಬಟ್ ಇವರು ಮೆಚೂರ್ಡ್ ಆಗಿದ್ದಾರೆ, ಆದರೂ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ. ಸೊ ನಮ್ಗೆ ಖುಷಿ ಆಗ್ತದೆ. ಸೊ ಅದಕ್ಕೆ
ನೋಡ್ಬೇಕು ಯಾವ ರೀತಿ ಮಾಡ್ತಾರ, ಏನ ಹೆಂಗಿರ್ತದ ನೋಡೋ ಕುತೂಹಲ ಅಂತೂ ಬಹಳ ಇದೆ.
ಸೊ ಎಲ್ಲವೂ ಆಹ್ವಾನಿಸಿ.
First Time ಅವ್ರ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ, ಮೊದ್ಲು ಮುಂಚೆ ಎಲ್ಲ ಇರ್ಬೋದು ಕಾರ್ಯಕ್ರಮ, ಗೊತ್ತಿಲ್ಲ ನನಗೆ. ಇವಾಗ First Time ನಾವು ಅವ್ರ ಕಾರ್ಯಕ್ರಮ ಹೊರಡ್ತಾ ಇದೀವಿ. ಈಗ ಅಪ್ಪು ಕಾರ್ ತೆಗಿಲಿಕ್ಕೆ, ಅಪ್ಪು ಕಾರ್ ಕಲ್ತಿದಾನ ಈಗ ಪರ್ಫೆಕ್ಟ್ ಆಗ್ಯಾನ ಅವ. ಕಾರ್ ತೆಗಿಲಿಕ್ಕೆ ಹೋಗ್ಯಾನ, ಅವ್ನ್ ಕೆಲಸ ಹಚ್ಚಿಬಿಟ್ಟಿದೀವಿ. ನಾವಿಬ್ರು ಜೋಡಿ ಹಕ್ಕಿಗಳು ಏನ್ ಮಾಡ್ತಾ ಇದೀವಿ ಗೊತ್ತಾ ನಿಮ್ಗೆ? ಎಲ್ಲಿ ಹೋಗ್ತಾ ಇದೀವಿ ಏನು ಅಂತ.
ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿಕನು, ಈ ಬಾಳು ಸುಂದರ ನಗರಿ ನಾನಿದರ ಮೇಟಿಕನು.
ಆ ಶಿವನೇ ಚಾಟಿಕನೋ, ಈ ಬಾಳು ಸುಂದರ ನಗರಿ ನಾನಿದರ ಮೇಟಿಕನೋ.
ನಡ್ರಿ.
ನೋಡಿದ್ರ ಹುಟ್ಟುಹಬ್ಬಕ್ಕ ಯಾವ ಹಾಡ ಹೇಳ್ತಾ ಇದಾರೆ ನೋಡಿ. ಏನ್ ಮಾಡ್ತೀರಾ, ಅವ್ರಿಗೆ ಏನೋ ಒಂದು ಮ- ಬಂದಿರ್ತದ ತಲೆ ಒಳಗ ಹಾಡ ಅಂದ್ಬಿಡ್ತಾರ. ಆದ್ರೂ ಬಹಳ ಮಸ್ತ್ ಅಂದ್ಬಿಡ್ತಾರ ನೋಡಿ. ಈಗ ಟೈಮ್ ಬೇರೆ ಆಗೈತಿ, ಬಹಳ ಲೇಟು ಆಯ್ತು ನಮ್ಗ. ಟ್ರಾಫಿಕ್ ಎಷ್ಟು ಜಾಮ್ ಆಗೈತಿ ರೀ. ಯಾವ ಕಡೆ ಅದ ಅದು ಕಾರ್ಯಕ್ರಮ ನಿಮ್ದು?
ಕೇಳ್ಕೊಡಿ, ನ್ಯೂ ಉದಯ ಭವನ್.
ನಾವು ಟಳಕವಾಡಿಗೆ ಹೋಗ್ತಾ, ಹಾ ಟಳಕವಾಡಿ ಕಡೆ ಹೋಗ್ತಾ ಇದೀವಿ ನಾವು. ಅದನ್ನ ನೆನಪಲ್ಲೇ ತಗೊಂಡ್ಬರ್ತಾ ಇದೀವಿ, ಮರ್ತಿಲ್ಲ. ಬರ್ರಿ ಈಗ ನೋಡಿ, ಇದು ಹೋಟೆಲ್ ನ್ಯೂ ಉದಯ, ಉದಯ್ ಭವನ್ ಅಂತ ಚಲೋ ಇದೆ ಇದು. ನಾವು ಒಂದ್ಸರಿ ಬಂದಿದ್ವಿ. ಹಾ ಸ್ಟಾರ್ಟ್ ಆಗೈತೆ ಫಂಕ್ಷನ್. ಇಲ್ಲಿ ಕೆಳಗಡೆ ಸ್ಟಾರ್ಟ್ ಮಾಡಿದಾರ. ನಾವು ಮ್ಯಾಲೆ ಹೋಗಿದ್ವಿ ಅವಾಗ, ಇಲ್ಲಿ ಕೆಳಗಿದೆ ಈಗ.
ಪ್ರಧಾನಮಂತ್ರಿನ, ನಮ್ಮ ದೇಶದ ಪ್ರಧಾನಮಂತ್ರಿನ ಆಯ್ಕೆ ಮಾಡುವಂತದ್ದು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿನ ಆಯ್ಕೆ ಮಾಡುವಂತದ್ದನ್ನ ಅವರಿಗೆ ಹಕ್ಕನ್ನು ಕೊಟ್ಟಿದೆ.
ಬರ್ರಿ ಇಲ್ಲಿ.
ಅದು ಕೂಡ ಹದಿನೆಂಟರ ಮಹತ್ವ. ಅವ್ರ ಹದಿನೆಂಟರ ಮಹತ್ವದಲ್ಲಿ ವೋಟಿಂಗ್ ಪವರ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಇಪ್ಪತ್ತೈದು ವರ್ಷ ಆದ್ಮೇಲೆ ಎಂ ಎಲ್ ಎಗೂ ಪಾರ್ಟಿಸಿಪೇಟ್ ಮಾಡಬಹುದು, ಆಮೇಲೆ ಎಂ ಪಿಗೂ ಕೂಡ ಪಾರ್ಟಿಸಿಪೇಟ್ ಮಾಡಬಹುದು.
ನಮಸ್ತೆ. ಅದೇ ಅದೇ ಸರು ಫೋನ್ ಮಾಡಿ. ಓಕೆ, ಹಾಂ,
ಎಲ್ಲಿ ಜಾಗ?
ಅದೇ ರೀತಿ ಅದನ್ನ ಹೊರತು ಬಿಟ್ರಂತಂದ್ರ ಜಾಬ್ ನೋಡಿ, ಬಿಲೋ ಏಯ್ಟೀನ್ ಜಾಬ್ ಸಿಗೋದಿಲ್ಲ.
ಮುಂದೆ ಮುಂದಿದೇನಾ?
ನೀ ನಾಳೆಯಿಂದ ಜಾಬ್ ತಗೋದು.
ಹಾಯ್, ಆರಾಮಿದ್ದೀರಿ?
ನಾನು ಜಾಬ್ ಮಾಡ್ತೇನೆ ಅಂತ ಬೇಕಾದ್ರೆ ಅಂತ ಹೋಗ್ತಾರೆ. ಮೊದಲು ಕೇಳ್ತಾರೆ, ನಿನ್ ಏಜ್ ಏನಪ್ಪ ಅಂತ ಹೇಳಿ.
ನೋಡೋಣ ಇಲ್ಲಿ ಎಲ್ಲ ಅಲ್ಲಿ ಖಾಲಿ ಇದೆಯಲ್ಲ.
ಹದಿನೆಂಟು ಆಗೈತ್ರಿ. ಹಂಗೆ ನಂಬುದಪ್ಪ, ಆಧಾರ್ ಕಾರ್ಡ್ ತೋರ್ಸಂದ್ರೆ ಆಧಾರ್ ಕಾರ್ಡ್ ಮೇಲೆ ಜಾಬ್ ಬೇಕಾದ ಎನಿ ಜಾಬ್.
ಹಾಯ್, ಇಲ್ಲಿ ಕುತ್ಕೊಂಡಿದಾರ ಯಾರು? ಹಾ, ಓಕೆ.
ಹಂಗೆ ಅದಕ್ಕ ಹದಿನೆಂಟಕ್ಕೆ ಬಹಳ ಮಹತ್ವ ಇರೋದು.
ಶಾಂಭವಿ, ಅಯ್ಯೋ ಇವರು ಬಂದಾರಲ್ಲ.
ಈಗ ಸಾಂಗ್ಲಿ ಫ್ಯಾಮಿಲಿ ಅವರು ಈ ಕಾರ್ಯಕ್ರಮ ಆಗಮಿಸಿದ್ದಾರೆ.
ನಮಸ್ತೆ ರೀ, ಆರಾಮಿದ್ದೀರಿ?
ಅವರಿಗೆ ಚಪ್ಪಾಳೆ ಮೂಲಕ ಸಾಂಗ್ಲಿ ಫ್ಯಾಮಿಲಿ ಅವರಿಗೆ ಸ್ವಾಗತ.
Okay, thank you, thank you.
ಯಾವಾಗೂ ಫಸ್ಟ್ ಬರೋರು ಲಾಸ್ಟ್ ಬಂದರೆ ಏನ್ರಿ?
Okay,
ಈ ರೀತಿಯಾಗಿ ನಮ್ಮಲ್ಲಿ ಹದಿನೆಂಟಕ್ಕೆ ಮಹತ್ವ ಇರೋದ್ರಿಂದ ನಮ್ಮ ಮಕ್ಕಳ ಒಂದು ಸೆಲೆಬ್ರೇಷನ್ ಮಾಡ್ಲಿಕ್ಕೆ ನಾ ಕಾರಣ ಆಗಿದೆ.
ಬಾ ಶಾಂಭವಿ.
ಯಾಕಂದ್ರೆ ಸೊಸೈಟಿ ಒಳಗೆ ಗೊತ್ತಾಗಬೇಕು ಹಿಡಿದು ಅವ್ರು ನೀವು ಮಕ್ಕಳ ತರ. ನಮ್ಮ ದೊಡ್ಡ ಮಗ ಕಾರ್ತಿಕ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದ, ನನ್ನ ಸಣ್ಣ ಮಗ ಸೀನಿಯರ್ ಕೆ ಜಿ ಇದ್ದ. ಒಮ್ಮೆ ನಾನು ಆಫೀಸಿಂದ ಬಂದೆ, ಮನೆಯೊಳಗೆ ಯಾರು ಇರ್ಲಿಲ್ಲ, ಮನೆಯೊಳಗೆ ಯಾರು ಇರ್ಲಿಲ್ಲ. ನಿಂತ ಕಾಲು ಉಸ್ತೀನಿ, ಅಕ್ಕಿನೊಂದು ಉಸ್ತಾರೆ, ನನ್ನೊಂದು ಉಸ್ತಾರೆ. ಅದಕ್ಕೆ ಕೊಂಚ ಏನ್ ತಪ್ಪು. ಒಂದ್ ಸಂಭವಗಳು ಬರ್ತಾವ. ಅದಕ್ಕ ಇಂಥವ್ರೆಲ್ಲಾನು ಮನ್ಯಾಗ ಹೇಳಿರ್ ಕೇಳುದಿಲ್ರಿ ಇವ್ರು. ಮೊಬೈಲ್ನಾಗ ಇರ್ತಾರ, ತಲೆ ತಗ್ಗಿಸಿರ್ತಾರೆ. ನಮ್ಗ್ ತಪ್ಸುದಿಲ್ರಿ, ನಮ್ ಸಂಬಂಧ ನಿಮ್ ಸಂಬಂಧ ತಲೆ ತಗ್ಸೋದಿಲ್ಲ ಅವ್ರು, ಮೊಬೈಲ್ ಸಂಬಂಧ ತಗ್ಸಿರ್ತಾರೆ. ಒಂದ್ ಹೇಳ್ತಿರ್ತೇವೆ, ಹಿಂಗ್ ಬಿಡ್ತಿರ್ತಾರೆ. ಈ ಸೊಸೈಟಿಯಾಗ ಹಿಂಗೆಲ್ಲ ಹೇಳಿದ್ವಿ ಅಂತಂದ್ರ ಪರ್ಮನೆಂಟ್ ಆಗ್ತದೆ. ಅದಕ್ಕ ಈ ಒಂದು ಸಮಾರಂಭದ ಮೂಲಕ ಎಲ್ಲರೂ ಇದೀರಿ, ಪಾಲಕರ ಮುಂದೆ ನಮ್ಮ ಮಕ್ಕಳ ಜವಾಬ್ದಾರಿ ಏನಂತ ಹೇಳೋದ್ರ ಮೂಲಕ ಬರ್ತೇನೆ. ನಮ್ ತಾಳಿ ಕೊಟ್ಟು ಸಾಕ್ರಿ ಅಂದ್ರು ಅಂತಾರ. ಹುಡುಗ ಹುಡುಗಿ ಮಾತಾಡಿದ್ರ ಪ್ರೀತಿ ಅಂತಾರ.
ಬಾಳ ಮಸ್ತ್ ಹೇಳಿದ್ರಿ.
ಯಾಕಂದ್ರ ಅವಾಗ ಹೇಳಿನಲ್ರಿ, ಬಾಳ ಮಾತಾಡಿದ್ರ ಬೆರಿಕಿ ಅಂತಾರ. ಅದಕ್ಕ ಬಾಳ ಮಾತಾಡಿ ಅಂತ ಬೆರಿಕಿ ಅನ್ಬಾರ್ದು. ಅದಕ್ಕೆ ಇಷ್ಟೆಲ್ಲಾ ನಿಮಗ ಈ ಒಂದು ಎಲ್ಲ ಜನರ ಮುಂದ, ಎಲ್ಲ ನಮ್ಮ ಸೊಸೈಟಿ ಜನರ ಮುಂದ ಇಂತ ಒಂದ್ ಎರಡ್ ಮಾತು ಮಾತಾಡಿದೀನಿ. ಅದು ನಿಮ್ಗೆ ಹೋಗಿರಬಹುದು. ಅವನ ತಲೆಯೊಳಗೆ ತಗೊಂಡು ಆ ಸಮಾಜದೊಳಗೆ ಹೆಂಗ್ ಬದುಕ್ತಾ ಇದೀವಿ ನೋಡ್ರಿ. ಇದು ಯುವ ಕಾರ್ಯಕರ್ತ ನಾವ್ ಹೆಂಗದೇವ್ ಅನ್ನಕ ಒಂದು ಉದಾಹರಣೆ ಇದೆ. ಹಂಗ ನೀವೇನ್ ಬದುಕಬೇಕು, ಪ್ರತಿಯೊಬ್ಬ ಗೌರವ ಕೊಡ್ಬೇಕು, ಗೌರವದಿಂದ ಮಾತಾಡ್ಸ್ಬೇಕು. ನೀವು ಇನ್ನ ಆರ್ಥಿಕವಾಗಿಯೂ ಮಾನಸಿಕವಾಗಿಯೂ ಮತ್ತು ಫಿಸಿಕಲಿ, ಮೆಂಟಲಿ, ಫೈನಾನ್ಸಿಯಲಿ ಸ್ಟ್ರಾಂಗ್ ಆಗ್ಬೇಕು ಹದಿನೆಂಟು ವರ್ಷ. ಜೈ ಕರ್ನಾಟಕ. ಧನ್ಯವಾದ.
ಏನಾದ್ರ ಮಾತಾಡೋಲ್ಲಿ ವ್ಯತ್ಯಾಸ ಇದ್ದಿದ್ರ.
ಮಾಡ್ತೀವಿ ಅವ್ರಿಗೆ. ಅಲ್ವಾ ಕೀರ್ತಿ? ಇಲ್ಲ, ಇದೊಂದು ಘಟ್ಟ, ಇದೊಂದು ಜೀವನದಲ್ಲಿ ಒಂದು ಹದಿನೆಂಟು ವಯಸ್ಸಪ್ಪ ಅಂತಂದ್ರೆ ನೀವು ಅಡಲ್ಟ್ ಆಗ್ಬಿಡ್ತೀರಿ. ಅದಕ್ಕೆ ನಮ್ಮ ಸಾಗರ್ ಅವರು ಒಂದು ದೊಡ್ಡ ಪಟ್ಟಿನ ಹೇಳ್ಬಿಟ್ರು ಅಲ್ವಾ? ಬಟ್ ಅದೆಲ್ಲ ಜವಾಬ್ದಾರಿ ಅದ, ಅದೆಲ್ಲ ನೀವು ಮಾಡ್ತೀರಿ. ಎಲ್ಲರಿಗೂ ಅದು ಎಲ್ಲಾ ಮಕ್ಕಳಿಗೆ ಇವತ್ತಿನ ಹದಿನೆಂಟು ವಯಸ್ಸು ಕ್ರಾಸ್ ಆದಂತ ಎಲ್ಲಾ ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ಸಜೆಷನ್ ಕೊಟ್ಟಂತ ನಮ್ಮ ಸಾಗರ್ ಕಿತ್ತೂರು ಅವರಿಗೆ ಒಂದು ಜೋರಾದ ಚಪ್ಪಾಳೆ ಜೊತೆಗೆ ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ತಗೋ ಸಾಕು, ತಗೊಂಬರ ಅವ್ರಿಗೆ. ಅಲ್ಲೇ ವಿಡಿಯೋ ಮಾಡ್ತೇವೆ.
ಬಂಧು ಬಾಂಧವರೇ, ನನ್ನ ಹೆಸರು ಶಶಿಕಲಾ ಕುಲಕರ್ಣಿ.
ನೋಡಿ.
ಆ, ಮತ್ತು ಮಾತಾಡಬೇಕು.
ನೀವು ತಗೋರಿ ಅಂಕಲ್.
ಮಿಸ್ಟರ್ ಸಾಗರ್ ಅವರು, ಆಮೇಲೆ ವಿಲಾಸ್ ಕಾಳೆ ಅಂಡ್ ಫ್ಯಾಮಿಲಿ ಹಾಗೂ ಸಾಗರ್ ಅವರು ತಾಯಿಯವರು ದಯವಿಟ್ಟು ವೇದಿಕೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ ಮಗು, ದೇವರ ರೂಪ ನಿನ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಆರಾಮಿದೀಯಾ? ಓಕೆಪಾ. ಹಾ, ಇದೀರಿ ಸರ್? ನಮಸ್ತೆ ಸರ್, ಚೆನ್ನಾಗಿದ್ದೀರಾ? ಫೋನ್ ಮಾಡಿದ್ರಿ ನೀವು, ನಾವು ಕಾರಲ್ಲಿ ಬರ್ತಾ ಇದ್ವಿ ಅದೇ. ಹಾ
ಜಸ್ಟ್ ನೀವು ಹತ್ತಿರ ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಮಾಡಿದ್ರಿ ಅಲ್ಲ, ಅವರು ಫಂಕ್ಷನ್ ಸ್ಟಾರ್ಟ್ ಆಗಿದ್ದ ಸ್ಪೀಚ್ ನಿಮ್ದಲ್ಲ, ಇನ್ನು ಅದಕ್ಕೆ ಮುಂಚೆ ಬರ್ತೀವಿ ಅಂದ್ರೆ ಸ್ಪೀಚ್ ನೀವು
ಹ್ಮ್ ಬಾಳ ಚೆನ್ನಾಗ್ ಕಾಣಿಸ್ತಾ ಇದೀರಾ, ಖುಷಿ ಆಯ್ತು. ಅವ್ ಮಕ್ಳು ಎಲ್ಲಾ ಒಂದ್ ಡಿಫ್ರೆಂಟ್ ಅನಿಸ್ತಾ ಇದೆ.
ಕೇಳ್ಕೊತಾ ಇದ್ದೀನಿ. ಹದಿನಾರು ಹದಿನಾರು ತಾರೀಕು ಟೆಂಟ್ ನಂಬರ್ ನಾಲ್ಕು ಬೆಳಗ್ಗೆ ಹತ್ತರಿಂದ.
ಆರಾಮಿದೀವಿ, ನೀವು ಆರಾಮಿದ್ದೀರಾ?
ಚೆನ್ನಾಗಿತ್ತು, ಬೆಸ್ಟ್ ಆಗಿದ್ರೆ ಇನ್ನೂ ಒಂದು ಸ್ವಲ್ಪ ಜಾಕೆಟ್ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಮ್ಯಾಚಿಂಗ್ ಅಮ್ಮ ಅಂದ್ ಮ್ಯಾಚಿಂಗ್.
ಶರಣ ಬಾಪು.
ಅಪ್ಪು ಅಲ್ಲಿ ಭೇಟಿ ಆಗ್ತಾ ಇದಾರೆ ಎಲ್ಲರಿಗೂ.
ಆಯ್ತು.
ಎಲ್ಲಾರು ಕ್ಯಾಮ್ರಾ ನೋಡ್ರಿ. ಸ್ಮೈಲ್.
ಮಮ್ಮಿ ತನ ಅಲ್ಲೇ ಮಮ್ಮಿ ಅಲ್ಲಿತ್ತೀನಿ. ಹಾ, ಓಕೆ ಓಕೆ, ಭೇಟಿ. ಓಕೆ, ಬರ್ರಿ ಭಟ್ರೆ, ಭೇಟಿ. ಹಬ್ಬ ಅಂತಂದ್ಮೇಲೆ ಕೇಕ್ ಅಂತೂ ಇರ್ತದೆ. ಕೇಕ್ನು ಇಲ್ಲೇ ಇದೆ. ಇಷ್ಟೊಂದು ವೆರೈಟಿ ಮಾಡಿದ್ರೆ ಕೇಕ್ ನೋಡ್ದಂಗ ಆಗ್ತಾ ಇದೆ ನನಗೆ. ಕ್ರಿಸ್ಮಸ್ ಹಬ್ಬ ಹತ್ರ ಬಂತಲ್ಲ. ಚಿನ್ನು, ಎರಡೇ ಪೀಸ್ ಕೇಕ ನೋಡ್ತಾ ಇದೆ ನೋಡಿ ಇಲ್ಲಿ. ಆಯ್ತು, ಬರ್ರಿ ಇಲ್ಲಿ. Thank you. ಇಷ್ಟೊಂದು ವೆರೈಟಿ ವೆರೈಟಿ ಪ್ಲೇಟ್ ನೋಡಿ. ಹಾ, ಅವರು ಅಲರ್ಜಿ ಇದೆಯಲ್ಲ, ಸಾರು ಪಲ್ಯ ತಿನ್ನಲ್ಲ ಅವರು.
Now,
ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಗೆವ ಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸೋ ಛಾಯೇ, ಮಂದಹಾಸ ಅಹನಲುಮೇಯ ಶ್ರಾವಣ ಮಾಸ ಮಾತಾಡುವ ಮಂದಾರವೇ ಕೊಂಗೊಳಿಸಬೇಡ ಹೇಳದೆ, ನಾನೇತಕೆ ನಿನಗೇಳಲಿ, ನಿನ್ನ ಮೈಯ ತುಂಬ ಕಣ್ಣಿದೆ. ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ, ಪಿಸುಮಾತಿನ ಪಂದ್ಯಾವಳಿ ಆಕಾಶವಾಣಿಯಾಗಿದೆ.
and uh, madam, a big round of applause to Nagesh sir and uh, uh, their madam.
ಮಸ್ತ್ ಮಸ್ತ್.
Okay, one more song I think they are.
Birthday ಮಾಡ್ಬೇಕಂತ ನಾವು ಯಾವಾಗೂ ಯಾರ್ದು ನೋಡಿಲ್ಲ, ಫಸ್ಟ್ ನಿಮ್ದ ನೋಡ್ತಾ ಇದೀವಿ. ನಮಗ ಒಂದ್ ಸ್ವಲ್ಪ ಕ್ಯೂರಿಯಾಸಿಟಿ ಇತ್ತು, ಏನಿರ್ಬೋದು ಬರ್ತಡೇ ಮಾಡ್ತಾ ಇದಾರೆ, ಮತ್ತೆ ಏನಾದ್ರು ಬೇರೆ ಮತ್ತೇನಾದ್ರು ಇರ್ಬೋದು ಅಂತ.
ನಾವು ಆಕ್ಚುಲಿ ಬರ್ತ್ಡೇ ಇರ್ಲಿಕ್ಕಿಲ್ಲ, ಸಮಥಿಂಗ್ ಬಿಯಾಂಡ್ that.
ಹಾ ಹಾ ಹಾ
ಇದು ಸರ್ಪ್ರೈಸ್ ಮಾಡ್ತಾರೆ ಬರ್ತ್ಡೇ ಅಂತ ಹೇಳಿ ನಾವು ಅನ್ಕೊಂಡಿದ್ವಿ.
ಹಾ ಆದ್ರೂ ನೀವು ಬಂದ್ಮೇಲೆ ಸ್ಟಾರ್ಟಿಂಗ್ ಮಾತಾಡಿದ್ರಲ್ಲ, ಆ
ಓಕೆ.
ಏನಿಲ್ಲ ಏನಿಲ್ಲ, ಸ್ಪೆಷಲ್ ಏನಿಲ್ಲ.
ಮಾತುಗಳು ಬಹಳ ಸ್ಪೆಷಲ್ ಇತ್ತು.
ನನ್ನ ಮಕ್ಕಳಿಗೆ, ನಮ್ಮ ದೊಡ್ಡ ಮಗನಿಗೆ ಹದಿನೆಂಟು ವರ್ಷ ಆಗೋದ್ರಿಂದ ಈ ಹದಿನೆಂಟು ಆದ ಕೂಡಲೇ ಅವ ಅಡಲ್ಟ್.
ಹಾ, ಮ್ಯಾಚೂರ್ಡ್ ಅಂತ.
ಹಾ, ಮ್ಯಾಚೂರ್ಡ್ ವಯಸ್ಸು ಹುಡುಗನ್ನು ಹೋಗಿ ವಯಸ್ಕರ ಅಂತ ಆಗಿದೆ. ಅದಕ್ಕೆ ಒಂದೇನೋ ಸಮಾಜದೊಳಗೆ ನೀನು ಇನ್ನು ಹದಿನೆಂಟು ವರ್ಷ ತುಂಬಿದಪ್ಪ, ನೀನು ದೊಡ್ಡವಾದಿ ಅನ್ನೋದನ್ನ ಒಂದು ಸೊಸೈಟಿ ಒಳಗೆ ಹೇಳ್ಬೇಕಾಗಿತ್ತು. ಆ ಒಂದು ಉದ್ದೇಶಕ್ಕಾಗಿ ಅದರ ಒಂದು ಕಾರ್ಯಕ್ರಮ ಮಾಡಿದ್ವಿ.
ಅಲ್ಲ, ಚೆನ್ನಾಗ್ ಮಾಡಿದ್ರಿ ಒಂದ.
ತಾವೆಲ್ಲ ಬಂದು ಭಾಗವಹಿಸಿದ್ದಕ್ಕೆ ನಮಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಧನ್ಯವಾದಗಳು, thank you.
Thank you sir, thank.
ಅಡಿಯಲ್ಲಿ ಇಷ್ಟು ಚೆನ್ನಾಗಿ ಸಾಂಗ್ ಎಲ್ಲ ಹೇಳ್ತಾ ಇದ್ರು. ಹಿಂದಿ, ಕನ್ನಡ ಒಳ್ಳೆ ಒಳ್ಳೆ ಸಾಂಗ್ ಎಲ್ಲ ಇತ್ತು. ಆದರೂ ನಮ್ಗೆ ಈ ಸಾಂಗ್ಗಳೆಲ್ಲ ನೀವು ಹಾಡಿದ್ದ ಇದ್ರೊಳಗೆ ಹಾಕೋಕ್ಕಾಗಿಲ್ಲ, ಎಲ್ಲ ಕಾಪಿ ರೈಟ್ ಬರ್ತದಂತ ಹೇಳಿ ನಮ್ಮ ಮನೆಯವ್ರ ಹಾಡೋಕೆ ಪ್ರಯತ್ನ ಮಾಡಿ ಅವರ ಸ್ವಲ್ಪ ಹಾಡಗಳನ್ನ ಹಾಡಿದಾರೆ ಇದ್ರೊಳಗೆ. ನೋಡ್ರಿ ನೀವು, ಇಷ್ಟ ಆಗ್ತದೆ ನಿಮ್ಗೆ.
ಹಾಗೂ ಏನಿದೆ ಸಾಗರ್? ಹಾ, ಈಗ ಸಾಂಗ್ಲಿ ಕುಟುಂಬದಿಂದ ಪರ್ಫಾರ್ಮೆನ್ಸ್ ಸ್ಟೇಜ್ ಮೇಲೆ ಅವ್ರ ದಂಪತಿ ಬರಬೇಕು. ಹಾ, for a change entertainment, Sangli entertainment ಅವರಿಂದ ಎಂಟರ್ಟೈನ್ಮೆಂಟ್. ತಾವೆಲ್ಲರೂ ಬಂದು
ಶ್ರೀ ಕಾರ್ತಿಕ್ ಹಾಗೂ ಸಮೃದ್ಧ ಅವರ ಹುಟ್ಟುಹಬ್ಬದ ಒಂದು ಈ ಸುಂದರವಾದ ಸನ್ನಿವೇಶಕ್ಕೆ ತಾವೆಲ್ಲರೂ ಬಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ, ದಯವಿಟ್ಟು ಯಾರಾದ್ರೂ ಇಂಟ್ರೆಸ್ಟ್ ಇದೆ ಹಾಡ್ಲಿಕ್ಕೆ, ಡಾನ್ಸ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ವೇದಿಕೆಗೆ ಬರಬೇಕು. Thank you, ಧನ್ಯವಾದ.
ಅವ್ರ ಜೋಡಿ
Excellent performance from Sangli and family. Thank you.
ಏನಾದ್ರು ಟ್ಯಾಲೆಂಟ್, ಖುಷಿ, ಟ್ಯಾಲೆಂಟ್,
ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಬರ್ರಿ.
ನನ್ ಟ್ಯಾಲೆಂಟ್ ನೋಡ್ತೀರಿ.
ಇದೆಲ್ಲ ನಿಮ್ಮಂತ ಸ- ಹಿರಿಯರ ಸಹಕಾರ. ನೀವು ಪ್ರೋತ್ಸಾಹ ಮಾಡ್ತಿರಲ್ಲ, ಅದೇ ಇಂಪಾರ್ಟೆಂಟ್. ಇಲ್ಲ ನಾವು ಏನು ಮಾಡೋದಿಲ್ಲ.
ತಾಳಿಕೋಟೆ ಅವರಿಂದ ಸೌಂಡ್ ಕಡಿಮೆ ಸರ್.
ಒಂದು dance from Sagar Kittur and madam ಆಗ್ಲೇಬೇಕು. ಬೇಕಾ? ಬ್ಯೂಟಿಫುಲ್. ನಾವ್ ನೋಡೇವಿ. ಕಣ್ಣಲ್ಲೂ ನೀನೇ, ಆಹಾ, ನನ್ನಲ್ಲಿ ನಾನೇ.
ಡ್ಯಾನ್ಸು.
ಅಲ್ಲ ಅಲ್ಲ, ಹಂಗ ಅನ್ಬೇಡಿ.
Excellent dance from Sagar. ಯುವ ಮುದುಕರು.
ಮಸ್ತ್ ಮಸ್ತ್.
Thank you.
Once more, once more.
ಎಲ್ರು ಬಂದು.
ಜ್ಯೋತಿ ಅವರೇ, ಏನ್ರಿ?
ಹೌದು, ಆ ಹೊಗಳಿಕೆಗೆ ಮಾತುಗಳೇ ಇಲ್ಲ.
ಸರ್ ನೀವು.
ಹ್ಮ್ ಅಷ್ಟೊಂದು ಚೆನ್ನಾಗಿ ಡಾನ್ಸರ್ ಮಾಡಿದ್ದಾರೆ. Super, excellent. Last song, ನಮ್ಮ ಸಂಜು ಲೋಕಾಪುರ್ ಅವರು ಒಂದು ಲಾಸ್ಟ್ ಸಾಂಗ್ ಅನ್ನ ಅವರು ಹಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ.
ನೀವು ಹಾಡಬೇಕು, ತೂಗಾಡುತ್ತಾ ತಾಳ ಹಾಕಬೇಕು, ನಕ್ಕು ನಲಿಯಬೇಕು, ಮೈಯ ಮರೆಯಬೇಕು. ಎಂದೆಂದು ತೇಲಾಡುವ ಚಿನ್ನದ ಹೃದಯವ ಹಿಂದೆ ಜೋಗುವ. ನಾ ಹಾಡಲು ನೀವು ಹಾಡಬೇಕು, ತೂಗಾಡುತ್ತಾ ತಾಳ ಹಾಕಬೇಕು, ಎಲ್ಲರೂ ಒಂದಾಗುತ್ತಾ ನಕ್ಕು ನಲಿಯಬೇಕು.
Super, excellent song from Let us enjoy this one more song, Singara Sindhu from Kantara movie.
ಎಲ್ಲರೂ ಹೊರಡ್ತಾ ಇದಾರೆ. ಎಷ್ಟೊಂದು ಜನ ಕೂತ್ಕೊಂಡಿದ್ದಾರೆ, ಎಷ್ಟೊಂದು ಜನ ಬಂದಿದ್ದಾರೆ, ಊಟ ಮಾಡ್ತಾ ಇದಾರೆ, ಎಷ್ಟೊಂದೆಲ್ಲ ಮಾತಾಡ್ತಾ ಇದಾರೆ. ನಡ್ದದ. ಇಲ್ಲಿ ಹಾಡಾನಾಗ ಇವ್ರು ರೆಡಿ ಆಗಿದಾರ. ತುತ್ತು ತಿನ್ನಿಸ್ಲಿ ಅಂತಾನೆ ಬಂದೆ ನಾನು ವಿಡಿಯೋ ಮಾಡ್ಕೊಳಕ್ಕೆ.
ತಮಗೆಲ್ಲರಿಗೂ ಈಗಾಗಲೇ ಹೇಳಿದ ಹಾಗೆ
ತಿನ್ನಿಸ್ಬೇಕ್ರಿ.
ಜ್ಯೋತಿ ಅವ್ರು
Thank you.
ಚಲೋ ಊಟ ಮಾಡಿ ಹೊಟ್ಟೆ ತುಂಬಾ. ನಾವಂತೂ ಎಲ್ಲಾರು ಹೊಟ್ಟೆ ತುಂಬಾ ಊಟ ಮಾಡಿ.
Sangli Hangal family ಇತ್ತಂದ್ರೆ ಎಲ್ಲ ಎಂಟರ್ಟೈನ್ಮೆಂಟ್ ಜೋರ್ ಆಗ್ತದ.
ಅದು ಎಂಟರ್ಟೈನ್ಮೆಂಟ್ ಐತಿ.
ಹಾ, ತಾಳಿಕೋಟಿ ತಾಳಿಕೋಟಿ ಹೊಂಗಲ ಸಾಂಗ್ಲಿ ಯಾಕ್ರೆ ಮೇಡಮ್?
ನಮ್ದು ಆಗೋದಿಲ್ಲ ಅದು.
ಯಾಕೆ ಹಾಕ್ರಿ ಊಟ?
ಓಕೆ, ಊಟ ಮಾಡ್ಕೊಡ್ರಿ.
ಏ ಬಾಕತ್ತ ನೀ ಏನ್ ಡ್ಯಾನ್ಸ್ ನಿಮ್ದ? ಭಾರಿ ಡ್ಯಾನ್ಸ್.
ರಸಿಕರ ಶಿರೋಮಣಿಗಳು.
ನೋಡಿದ್ರ ಏನ್ ಮಾಡ್ತೀರಾ ಹೇಳಿ?
ನಿಮ್ದು ಜೋಡಿ ಭಾರಿ ಐತೆ ಒಟ್ಟ.
ಬಾಳ್ ಮಸ್ತ್ ಮಾಡಿದ್ರಿ.
ನಮಗೂ ಒಂದ್ ಸ್ವಲ್ಪ ಹೇಳ್ರಲ್ಲ ಒಂದ್ ಸ್ವಲ್ಪ.
ಶ್ರಾವಣ ಮಾಸ.
ಎಂಜಾಯ್ ಕರೋ, enjoy.
ಹೌದು.
Really for the beautiful anchoring. Really, we enjoyed. Really, really. It's a wonderful birthday today. So we enjoyed a lot. Thank you. Thank you very much.
Once again, congratulations to Sagar and family for their uh, excellent uh, performance and uh, also a beautiful uh, function arranging here, and we all have enjoyed. Thank you very much, Sagar sir.
ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ರಸದೌತಣ ನೀಡೋದಕ್ಕಾಗಿ ಹಾಗೂ ಮತ್ತು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಅಂದ್ರೆ ಪ್ರೋತ್ಸಾಹ ಫೌಂಡೇಶನ್, ಪ್ರೋತ್ಸಾಹ ಫೌಂಡೇಶನ್ ಅಂದ್ರೆ ಎಂಟರ್ಟೈನ್ಮೆಂಟ್ ಅನ್ನೋ ಒಂದು ಬಿರುದ ಸಿಕ್ಕಾಗ್ಬಿಟ್ಟೈತೆ ಈಗಾಗಲೇ. ಹಿಂಗಾಗಿ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ರಿಲೇಷನ್ಗೂ ನಮ್ಮ ಫ್ರೆಂಡ್ಸ್ಗೂ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೇವೆ. ಮುಖ್ಯವಾಗಿ ಸಾಂಗ್ಲಿ ಎಂಟರ್ಟೈನ್ಮೆಂಟ್ ಅವರು ಕೂಡ ಮತ್ತೊಮ್ಮೆ ನಾನು ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ಧನ್ಯವಾದ ಎಲ್ಲರಿಗೂ, ಶುಭರಾತ್ರಿ, ಗುಡ್ ನೈಟ್.
ಮೊನ್ನೆ ಮೊನ್ನೆ ಒಂದ್ ವಾರ ಆಯ್ತು ಭೇಟಿಯಾಗಿ, ನಾವು ಭೇಟಿ ಆಗಿದ್ದು ಮತ್ತೆ ಇವತ್ತು ಮತ್ತೆ ಮುಂದಿನ ವಾರ ಭೇಟಿ ಆಗ್ತಂತ ಬಹಳ ಮಿಸ್ ಮಾಡ್ಕೊತೀವಿ ನಾವು.
ಅದಕ್ಕ ಬನ್ನಿ.
ಆಡಿದ್ದು ಮಾತಾಡಿದ್ದು ನಿಜವಾಗ್ಲೂ ಬಹಳ ಸ್ಪೆಷಲ್. ನಮ್ಮ ಮಕ್ಕಳು ಬಾಜು ವಾಚ್ಮನ್ ಮಕ್ಳು ಇದಾರೆ, ಅವ್ರು ಸ್ವಲ್ಪ ಕೊಡೋಣ ಅಂತ ಸಣ್ಣ ಪಾಪುಗಳ. ಅದೇ ಅದೇ.
Good night, good night.
Thank you. ಚೆನ್ನಾಗೈತಿ ಭೇಟಿಯಾಗಿ.
ನೀವು ನೀವು ಬೆಟ್ಟ ಆದ್ರಂದ್ರ ನಮ್ ಖುಷಿನ ಖುಷಿ ನೋಡಿ.
ಸಂತೋಷ
ಆಶಾ ಆಹಾ ಆಹಾ.
ಸಂಗೀತ.
ಸಂಗೀತ.
Okay, bye. ಬರ್ತೀವಿ ಜ್ಯೋತಿ, ಊಟ ಮಾಡ್ಕೊಳ್ಳಿ.
Good night all. Samrup and Karthik Karthik bye bye. Right, okay.
Okay, bye.
Right.
ಊಟ ಮಾಡಿ.
Right.
ಎಲ್ಲಿ ಹೊರಗ ಈ ಕಡೆ ಅಲ್ಲನ, ಈ ಕಡೆ ಐತನ.
ಅಲ್ಲ, ನಾವು ಒಳಗ್ ಬರೋದು ಒಂದ್ ಮಾಡ್ಕೊಂಡಿಲ್ಲ ಎಲ್ಲಾರು ಪಟ ಪಟ ಬರೋದು.
ಹಾ.
Request.
ಈಗ ಬಹಳ ನೀವು ಎಷ್ಟು ನೀವು ಹೊಗಳ್ತೀರಾ, ಎಷ್ಟು ಇದ್ ಮಾಡ್ತೀರಾ, ಎಷ್ಟು ಖುಷಿಗೆ ಮಾತಾಡ್ತೀರಲ್ಲ, ಅದೇ ನನ್ಗೊಂದು ದೊಡ್ಡ ಇದು.
ನಿಮ್ದೆಲ್ಲ ವಿಡಿಯೋ ನೋಡಿದ್ರಲ್ಲ, ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದು.
ನೋಡಿದ್ರ ಬಹಳ ಹೇಳಿದ್ರಿ ಎಲ್ಲ. ಬಹಳ ಇದ್ ಮಾಡ್ತಾರೆ. ಮನೆಯೊಳಗೂ ಹೇಳ್ತಾ ಇದಾರಂತ ಅವ್ರು, ವಿಡಿಯೋ ನೋಡ್ರಿ ಎಲ್ಲ ಶುರು ಮಾಡ್ತಾ ಇದಾರಂತ. ಖುಷಿ ಆಯ್ತು. ಮತ್ತೆ ಭೇಟಿ ಆಯ್ತು.
Right, good night, bye bye. ಮತ್ತೆ ಬರ್ರಿ, ಭೇಟಿ ಹೋಗೋಣ ಆನಂದ್ ಅವ್ರು ಬಂದಾಗ.
ಹಾ, ಓಕೆ. ಹೌದಾ?
ರೈಟ್.
ಅವ್ರು ತೋರಿಸಿದ್ರ ಈಗ?
ಹೇಳಿದ್ರಾ?
ಎಲ್ಲಾರ್ಗೂ ನೋಡೋದಾಯ್ತು ಅವ್ರಿಗೂ. ಆಮೇಲೆ ಗಂಧರ್ವಗಂತೂ ನೋಡಿ ಭಾಳ ದಿನ ಆಗಿತ್ತು ಅಲ್ಲ ಅವನ್. ಹಾ ಹಾ ಖುಷಿ ಆಯ್ತು. ಅವಳಿಗೂ ನೋಡಿರ್ಲಿಲ್ಲ ಭಾಳ ದಿನ. ಅದೇ ಅದೇ ಅದು ನಾನು ಮೊನ್ನೆನೇ ಕೇಳಿದೆ.
ಇದು ನಮ್ಮ ಅಣ್ಣ.
ಖುಷಿ ಆಯ್ತು ನಿಮ್ದೆಲ್ಲ ಪರಿವಾರ ನೋಡಿ. ಹಿಂಗೆ ಇರಿ ಯಾವಾಗ್ಲೂ.
Thank you. ನಗು ನಗುತ್ತ ನಲಿ
ಏನೇ ಆಗಲಿ.
ಏನೇ ಆಗಲಿ ಅಣ್ಣವ್ರು ಹೇಳೋಗಿದಾರಲ್ಲ.
Okay okay bye. Okay bye. ಮತ್ತೆ ಸಿಗೋಣ ಬೇಗ.
ವಿಜಯ ಹೋಟೆಲ್, ವಿಜಯ ಹೋಟೆಲ್, ವಿಜಯ ಹೋಟೆಲ್.
Okay okay bye. ನೋಡಿದ್ರ, ಇಲ್ಲಿ ವಾಚ್ಮ್ಯಾನ್ ಅವ್ರು ಅದಾರಲ್ಲ, ಅವ್ರ ಮಗಗ ಅಂತ ಹೇಳಿ ಚಿನ್ನೂನ್ ಕೆಲಸ ನೋಡಿ ಇವರೇ ತಗೊಂಡಿದ್ದಾರೆ.
ಏನ್?
ಇದು ಚಿನ್ನೂನ ಇವರ ಕಳ್ಸಿಕೊಟ್ಟಿದಾರೆ ನಂಗೆ ಇದೆಲ್ಲ ಮಾಡೋ. ನೋಡ್ಕೊಂಬಂದ್ರಲ್ಲ, ಕಾರ್ಯಕ್ರಮ ಹೋಗಿ ಬಂದ್ವಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಮಾಡಿದ್ರು. ಎಲ್ಲರಿಗೂ ಭೇಟಿ ಆದ್ವಿ. ಊಟನೂ ಚೆನ್ನಾಗಾಗಿತ್ತು. ಆಮೇಲೆ ಜ್ಯೋತಿ ಅವರು, ಸಾಗರ್ ಅವರು, ಅವ್ರ ಮಕ್ಕಳು ಎಲ್ಲ ಭಾಳ ಚಂದ ರೆಡಿ ಆಗಿದ್ರು. ಎಲ್ಲರಿಗೂ ಭೇಟಿಯಾಗಿ ಬಂದ್ವಿ. ಫಂಕ್ಷನ್ ಅಂತೂ ಭಾಳ ಅದ್ದೂರಿಯಾಗಿ ಆಯ್ತು. First Time ನಾವು ನೋಡಿದ್ದ ಹುಟ್ಟಿದಬ್ಬ ಈ ರೀತಿ ಆಚರಣೆ ಮಾಡ್ತಾರೆ. ಈ ಆ, ಹದಿನೆಂಟು ಮತ್ತೆ ಹದಿನಾರು ವಯಸ್ಸಿನ ಮಕ್ಕಳದ್ದು ಮಾಡಿದಾರೆ. ಬಹಳ ಸ್ಪೆಷಲ್. ಅವರು ಕಾರ್ಯಕ್ರಮ ಮಾಡಿದ್ ನೋಡ್ಬೇಕಾದ್ರೆ ನಮಗೂ ಸ್ಪೆಷಲ್ ಅನಿಸಿತು. ಆಮೇಲೆ ಒಳ್ಳೆಯ ಮಾತುಗಳನ್ನು ಹೇಳಿದ್ರು. ಎಲ್ಲ ನಾನು ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ನೀವಂತೂ ವಿಡಿಯೋ ನೋಡಿರ್ತೀರಾ, ನಿಮ್ಗೆ ಇಷ್ಟ ಆಗಿರ್ತದ ಗೊತ್ತದ ನನಗೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ. ನೋಡಿ, ಮತ್ತೆ ಒಳ್ಳೆ ಒಳ್ಳೆ ವಿಡಿಯೋ ತಗೊಂಡು ಮತ್ತೆ ನಿಮ್ಗೆ ಸಿಗ್ತೀವಿ. ಅಷ್ಟರ ತನಕ ಈ ವಿಡಿಯೋಗಳನ್ನ ನೋಡ್ತಾ ಇರಿ, ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ನಗ್ನಗ್ತಾ ಇರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡ್ರಿ.